ಸೊಲ್ಮೆಲ ಮಾತೆರೆಗ್ಲ ಬೇಲೆ ಪಂಡ ಅಂಚನೆ ಪೂಜೆದೊಂಜಿ ವ್ಲಾಗ್ ಇಜ್ಜಿ. ಮಾತೆರೆಗ್ಲ ಒಂಜಿ ಸಾರಿ ಪನ್ಪೆ. ಎನ್ನಂದು ತುಲೆ ಸಾಕಿದ್ವಿ ಸೂಡಿ ಪೋದು ದಾದ. ಪೂ ಪೂರ ತಾಲ್ದು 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 ಪೂಯಿ ತೋರಿದುಂಡು, ಪೂರ ತಾಲೊಂದುಂಡು.
ಫ್ರೆಶ್ ಇಜ್ಜಿ ಪನ್ನಗ ಫ್ರೆಶ್ ಪೂ ಅಂಚಾನೆಲ್ ಒಂಜಿ ವಾರ ಮುಟ್ಟಲ ಇಜ್ಜಾಂಡ್, ಇಜ್ಜಾಂಡ್. ರಡ್ಡ್ ದಿನ ಆಯ್ತ ಕಲ್ಲರ್ ಕೂಡ ಇಜ್ಜಾಂಡ್ ಆತ್.
ಸೊಲ್ಮೆಲು ಮಾತಿರಲಿ. ಇನಿ ಆಂಡ್ಲೊಂಜಿ ಕಾಂಡೆನೆ ಬ್ಲಾಗ್ ಶುರು ಮಲ್ಪೊಡು ನೆನ್ನಿನಿ. ಇನಿ ಮಕರ ಸಂಕ್ರಮಣ, ಜನವರಿ 14 ಗೊತ್ತಿತ್ತಿನನೆ. ಇನಿ ರಜೆ ಅಂಚಿನಿ ಕಾಂಡೆನೆ ಬ್ಲಾಗ್ ಶುರು ಮಲ್ಪೊಡು ನೆನ್ನಿನಿ. ಇನಿ ಆಂಡ್ಲೊಂಜಿ ಪೂರ ಒತ್ತರ ದೀಕ ಅಂದ ಆಂಡ್ ಪಂಡ ಏತ್ ದಿನ ಆಂಡ್ ಪೂರ ಒತ್ತರ ಇಜ್ಜಂದೆ. ಇಲ್ಲೊಕ್ಕೆಲ ಅದು ರಡ್ಡನೇ ದಿನ ಇಲ್ಲೊಕ್ಕೆಲ ಅತ್ತು ಪೂಜೆ ಪನ್ಪಿನಿ ಇಲ್ಲೊಕ್ಕೆಲಂದೇ ಆಪುಂಡು. ಅಂಚ ಓಲ ಸಟ್ಟಿಂಗ್ ಆತುಜಿ. ಇಂದು ಗ್ಲಾಸಸ್ ಪೂರ ದೆಕ್ ದಿನ ದೈದಿನ ಇಜ್ಜಿ ಮೂಲೆ ಉಂಟು ದೀತಿನ ಬಾಕ್ಸಸ್ ಪೂರ ಓಲ the ಇಂದಾತುಜಿ. ಅಂಚನೆ ಓಲ ರೀಫಿಲ್ ಆತುಜಿ ಓಲ ಡಬ್ಬಿಲು ಪೂರ. ಉಂದು ಪೂರ ಓಲ್ ಸೆಟ್ ಮಲ್ಪುನಂದು ಆತುಜಿ ನನಲ ಅಂಚನೆ ಉಂಟು. ಅಂಚ ಕಾಂಡೆಡ್ ದೀತ್ನೇಟ ಕುಂಟಾರ್ದೆರಾಣ್ ಮುರಾಣಿದ ಪಂಡ ಕೋಡೆ ಅರ್ಧರ ಕುರ್ಸೋತಿಗಿಜಿ. ಇನ್ನೆಂಚ ಪೂರ ಮುರಾಣಿದ ಪೂರ ಪೂಜೆದ ಪೂರ ಕುಂಟಿತ್ತು ನತ ಅವನ್ ಪೂರ ಅರ್ಧ ಪಾಡಿಯ. ಕೆಲವು ಪೂರ ಉಂಡಾತ ದೇವಿನಿ ಕೂಡ ಇದ್ದು ಪೂರ ಮುರಾಣಿಯನ್ನ ಡಿಮಾರ್ಟ್ ಪೋಯಿನಪ್ಪ ಕಂತೈತಿನಿ. ಪೂಜೆದ ದುಂದ ವಾರಡ ಐತಾರ ಪೂಜೆ ಪದಾಡೆ ಕೈತ ದುಂಬುದ ಐತಾರ ಏತ್ ಐನ 5 ತಾರೀಕು ಅನ್ನ ಅಂಚಿತ್ತು ತುರೆ ಪುಗರಿ ಮಂತೆ ಆತು ಜೋಲ ಬೇಲೆ ಆತಿಜಿ. ಒಂಜಿ ಅಪ್ಡೇಟ್ ಮನ್ಪುಗ ಅಂತ ಅಂಡು. ಬೊಕ ಮೈನ್ ಥಿಂಗ್ ದಾದನ ಪಂಡ್ರೆ ಸೆಟ್ಟಿಂಗ್ ಮನ್ಪೆರೆ ಕೆಲವು ಪೂರ ಆನ್ಲೈನ್ ಬುಕ್ ಮಲ್ದೆ, ಕೆಲವು ಪೂರ ಬೈಜ್ಜಿ ನನ್ನಲ್ಲ, ಕೆಲವು ಸುಮಾರು ಉಂಡು ಬರ್ರೆ. ಅಂಚ ಸೆಟ್ಟಿಂಗ್ ಪೂರ ಬಾಕಿ ಆತು. ಇಂದೊಂಜಿ ಬತ್ತು ನೆನ್ ಪಿರ ಕೊರ್ಕ ನೆನ್ನದಿತ್ತೆ ದಾಲ ಗಟ್ಟಿ ಕಾರ್ ಪೂರ ದಾಲ ಜನ ಬೊಕ ತೂನಾಗ ರಿಟರ್ನ್ ಒಂದು ಪಾಡ್ದೆ. ಬೊಕ ತೂನಾಗ ಬಾಕ್ಸ್ ರೈತಂದು ಇತ್ತು ಬುಷ್. ಅಂಚ ಬೊಕ ರಿಟರ್ನ್ ಕ್ಯಾನ್ಸಲ್ ಮಂದಿ ಹೆಡ್ಡೆ ಗಟ್ಟಿ ಉಂಡು ಉಂದು ದಾಲ ಲಬ್ಬೆ ಲಬ್ಬೆಜ್ಜಿ ಅಂಚ ಬುಡಿಯೆ. ಅಂಚ ಬೊಕ ಇಂಚಿನ ಪಂಡ್ರೆ ನೆನಪು ಅಂಚನೆ ಕೆಲವು ಪೂರ ಇದೀನಿ ಕೂಡ ಇಜ್ಜಿ ಅಂಚೆನೆ ಉಂಟು. ಉಂದು ಪೂರ ದೈದಿನ್ಲೆಜ್ಜಿನ ಅಂಚೆನೆ ಉಂಟು. ಗೋಡ್ರೇಜ್ ಇತ್ತನತ ಪೂರ ಇಟ್ಟಿತ್ತನ ಗೋಡ್ರೇಜನ್ ಪಿದಾಯಿ ಬಾರ್ದುಂಡು. ಒಂಥರ ಜಗ್ಗಿ ಲಾಕೈತನ ಜಗ್ಗದಿತ್ತನತ. ದಿನ ಅಪ್ಡೇಟ್ ಮನ್ಪೊಡು, ಇಂಚಿಂಚಿನ ವಿಷಯ ಶೇರ್ ಮನ್ಪೊಡು, ಬೊಕ ಅಪ್ಡೇಟ್ ಮನ್ಪೊಡು, ಅಪ್ಡೇಟ್ ಮನ್ಪೊಡು, ಶೇರ್ ಮನ್ಪೊಡು. ಬೊಕ ಎಂಚಿನ ಅವು ಪೂರ ಏನು ನೆನ ಒಂಜೊಂಜಿ ಕಂಟೆಂಟ್ ಇಪ್ಪುನ ಏನ್ ಪೂರ ಪನೊಡು ಒಂದು ಪೂರ ಪೂಲ ನೆನಪಾವು ಇತ್ತೆ ಸಡನ್ ನೆನಪಾಂಡ್. ಅಂಚ ಪತೊಂಡೆ ಕ್ಯಾಮರಾ ಈಗ ನನ್ನ ಮುಚ್ಚಿದಿಜ್ಜಿ ಪಲ್ಯ ಬೇರೆ.
ಈ ಕರಾಟೆ ಪೂರ ನಾನೊಂಜಿ ಪಾಯಸಿನ ಪಾಯಸ ಬೆಚ್ಚ ಮಲ್ದಿನ ತೋಪುನ ಪರಂಚಿದೆ ಹೋತುಂಡು ಪಾಯಸ. ನಾವು ಅವು ಪಾಯಸ ಸ್ಟೀಲ್ ದೆಡ್ ಬೆಚ್ಚ ಮಲ್ತ ಬೊಕ ನಮ ಬೆಚ್ಚ ಮಲ್ಪುನಾಗ ಅಂಚೆನೆ ಬೊಕ ಕರಂಚುನೆ ಅವು ಆಪುಜಿ. ಆನಿಯಾನಿಗೆ ಮುಗ್ಗೆ ಮುಗ್ಗೆರೆಲ್ಲ ಬಲ್ಲಿಗೆ ಚೂರಾಂಡ್ಲ ಒರಿಯೊಡುಗೆ. ಅಂಚ ಪೂಜೆದ ಇಲ್ಲೊಕ್ಕೆಲ್ದ ಪೂರ ಪೂರ ಮುಗ್ಗೆರೆ ಬಲ್ಲಿಗೆ ಒರಿಯೊಡುಗೆ. ಅಂಚ ಒರಿದಿತ್ತುಂಡು ಯಾ ಕೋಡೆ ಮುಟ್ಟೆ ಇತ್ತುಂಡು. ಕೋಡೆ ರಾತ್ರಿ ಪ್ರೈವೇಟೇ ಸುಧಾರಣೆ ಸಾಂಬಾರು ಅಂಚ ಬೊಕ ಕೋಡೆ ಬಯ್ಯ ಬತ್ತದೊಂಜಿ ಪೋಯರ್ಲ ಇತ್ತುಂಡು. ಅಂಚ ಬೊಕ ವೀಡಿಯೋಲ ಮಲ್ತಿಜಿ. ಬೊಕ ಮುರಣಿ ರಾತ್ರೆ ರಾತ್ರೆ ಅಂದಿತ್ತು ಕೋರಿಲು ಇತ್ತುಂಡು. ಕೋರಿ ಮಾತ್ರ ಒಂಚೂರೇ ಒರಿದಿತ್ತುಂಡು. ಅವು ಎಂಕ್ಲೆ ಕಾಂಡೆ ತಿಂದಾನ ಸರಿಯಾಣ. ಅಂಚ ಸಾಂಬಾರು ಗಸಿ ಪೂರ ರಾತ್ರೆ ಮುಟ್ಟಲ ಇತ್ತುಂಡು. ಪಾಯಸ ಕೋಡೆ ರಾತ್ರೆ ಮುಟ್ಟಲ. ಅಂಚ ಅವು ಮುಗಿನ ಪೂರ ದೆಕ್ಕುದಣ್ಣ ನಾವು ತೋಪು ಕಂಚಿದಿನ ಬೊದುಲಲ್ಲಿ ಬಿಡ್ತೆ ಒಂದೇ ಕೊಡ. ಅಂಚ ಇನಿ ಉಂದು ತುರೆ ಖಾಲಿ ಸಿಂಪಲ್ ಒಂಜಿ ತುರೆ ಉಪ್ಪು ಕರಿ, ತುರೆ ಉಪ್ಪು ಕರಿ ಮಂತದ ಗಂಜಿ ಮಕರ ಸಂಕ್ರಮಣಕ್ಕೆ. ಖಂಡಿತ ವ್ಲಾಗ್ ಕಂಟಿನ್ಯೂಸ್ ಮನ್ಪಂದೆ ಓ ಒಂದಾಪು ನಂಬರ್ ಅಪ್ಪ ಆಪುಂಡು. ಓ ಮಲ್ ಓ ಮಲ್ತೆ ಓ ಬುಡ್ತೆ ಓ ಪನೊಡು ಓ ಪನ್ರೆ ಪನಂದ ಒರಿದ್ದುಂಡು. ಅಂಚ ಐಫೋನ್ ದಾನೆ ನವೆಂಬರ್ಡ್ ದೆತೊಂದಿನ ಐಫೋನ್ದ ವ್ಲಾಗ್ ಬನ್ನಾನೆ ಜನವರಿ ಆಗ್ತದೆ. ಉಂದು ನನ್ನ ಜನವರಿದ ಬಾಕಿ ಬಲ್ಲಿ ಈ ವಾರಡೆ ಫುಲ್ ಆವಡು ಪಂಡ ಪೇಂಟಿಂಗ್ ದ ಪೂರ ಪೆಂಡಿಂಗ್ ದೀನೆ ಅನ್ ಪೂರ ಅಂದು ಪೂಜೆದ ಪೂರ ಆಯ್ ಚುನ್ನ ಆಯ್ತಾ ಬುಷೋಡೆ ಎತ್ತುಂಡು ಬೇ. ಪೆಂಡಿಂಗ್ ದಿದಿತ್ತೆ. ಉಂದು ಆಯಿ ಬೊಕ್ಕನೆ ಪೂರ ಪೂಜೆ ಪೂರ ಆಯಿ ಬೊಕ್ಕನೆ ಲೈನ್ ಶೇರ್ ಮಂತೊಂದು ಪೋಯಿಂದು. ಪೇಂಟ್ ಆದ್ ಸುಮಾರು ಗ್ಯಾಪ್ ಇತ್ತುಂಡು. ಏತ್ ಗೊತ್ತುಂಡು, ಒಂಜಿ 10 ದಿನ ಮುಟ್ಟ ಗ್ಯಾಪ್ ಇತ್ತುಂಡು. ಆ 10 ದಿನ ನಮ್ಮದೆಲ್ಲ ಫ್ರೀ ಇಜ್ಜಾಂಡ್. ಬೇತೆ ಪೂರ ಬೇಲೆ ಇತ್ತುಂಡು ಐತ ಪೂರ ಅವು ಬೇಲೆ ಇತ್ತುಂಡು. ಅಂಚೆನೆ ಹೂ ಮಾತ ಬೇಲೆ ಮಲ್ದಂದು ಕುಡೋರ ಪನ್ಪೆ ಹೂ ರೆನೋವೇಷನ್ ಹೂ ಪೂರ ಬೇಲೆ ಆತುಂಡು. ಅಂಚ ಅಂಚ 12 ದಿನ ಗ್ಯಾಪ್ ಬುಡಿಯ. ನಾವು ಕಂಟಿನ್ಯೂಸ್ ವ್ಲಾಗ್ ಪಾಡ್ದುಂಡ ಪೂರ ಶೇರ್ಲಾತು, ಶೋಕದ ವ್ಲಾಗ್ಲಾತು ಪೂರ ಒಂದೆಟ್ಟ ಸಿರೀಸ್ ಬಯ್ಯ ಬೈದು ಓ ಆಯ್ಬೇಕು ಓ ಒಂದು ಪೂರ. ಅಂಚ ವ್ಲಾಗ್ ಮಲ್ಪಂದೆ ಮಲ್ತಿದಿನಲ್ಲ ಪೆಂಡಿಂಗ್ ಇತ್ತಿನ ಟೆಂಕ್ ಓ ಓ ಒಂದಾತಿ ಪಂಡ ಪೆಂಡಿಂಗ್ ಇತ್ತಿನಡೆ ಸುಮಾರು ಉಂಡತ್ತ. ಒಂಜಿ ಆಜಿ ದಿನ ಪೇಂಟಿಂಗ್ ಆಯ್ತು ಕೂಡ ಈತು ಮಾತ ಬೇಲೆದ ಬೇಲೆದೋಲ ಮಲ್ದಿಜಿ. ಪೇಂಟಿಂಗ್ the ಆಜಿ ದಿನ ಒಂಜಿ ರಡ್ಡು ಮೂಜಿ ದಿನ ದಾನ ಮಲ್ದೆ. ಓ ಈತು ಪೆಂಡಿಂಗ್ ಉಪ್ಪುನ ಕೂಡ ಕೂಡ ವ್ಲಾಗ್ ಮಲ್ದೆ ದಾದ ಮಲ್ಪುನ ಅಂಚ ಆಪುಂಡು. ಅವು ಕಂಟಿನ್ಯೂಸ್ ಇಜ್ಜಿಂಡ ಅಪ್ಲೋಡ್ ಮಲ್ತಿಜಿಂಡಲ್ಲ ಸಿರೀಸ್ ಬೈ ವ್ಲಾಗ್ ಮಲ್ತೊಂದು ಪೋತುಂಡಲ್ಲ ಸರಿ ಆತು. ಅವಲ ಮಲ್ದಿಜಿ. ಅಂಚ ದೀಪಾವಳಿದ ಲಕ್ಷ್ಮೀ ಪೂಜೆಗೆ ದತ್ತೊಂದು ಐಫೋನ್ ಒಂಜಿ ಮೆಮೊರೇಬಲ್ ದಿನ ದಿನ ಆ ಥರ ಮನ ಪೂಜೆ ವರ್ಷ ವರ್ಷ ನೆನಪಾಪುಂಡು ಲಕ್ಷ್ಮೀ ಪೂಜೆ ಬಗ್ಗೆ ನಾನು ಐಫೋನ್ ದತ್ತೊಂದಿನಿ. ಅಂಚ ಒಂಜಿ ಮೆಮೊರೇಬಲ್. ಅಂಚ ಉಂದುಲ ಅಂಚೆನೆ ಮಕರ ಸಂಕ್ರಮಣರ್ದು ರಡ್ಡ್ ದಿನರ್ದು ದುಂಬು ಉಂದುಲ ಒಂಜಿ ಮೆಮೊರೇಬಲ್ ನೆನಪು ದಿಯರೆ ಪೂರ ಸುಲಭ ಅಂದು ಪೂರ.
ಎತ್ತ ಗ್ಲಾಸ್ ಇತ್ತುಂಡು ಮುರಾಣಿ ಮುಟ್ಟ. ಪೇಂಟ್ ದಕುಲು ಶೋಕು ಡ್ರೆಸ್ ಪೂರ ದೀದು ಪಾಡ್ದು ಪೋಂತಿರ. ವಾಯುಷು ಆಯ್ಗ ಕೈಕ್ ತಾಗಿನೆಕ್ ಡಬ್ಬ ಗ್ಲಾಸ್ ಗುದ್ದಿನಿ. ಈತ್ ಗ್ಲಾಸ್ ಪೊಡಿ ಪೊಡಿ. ನಂದು ನೆತ್ತ ಶೋಕೇಸ್. నేను ಜಾಗ್ರತೆ ಪನ್ಕೆ నేను ತಿನಿ ಬಯ್ಯ ಕೊನೊಪ್ಪೇರು. ಕೋಡೆ ಕೊನರ ಬರ ಟೈಮ್ ಆಯ್ಜಿ. ಮಿತ್ತ ಬಯ್ಯ ಕೊನೊಪ್ಪೇರು. ಇಂದು ಸ್ಕ್ರೂ ಅಂಚನೆ ಒಂಜಿ ಗಾಡ್ರೇಜ್. ಇಂದು ಗುಜಿರಿಗೆ. ಇಂದು ಶೋಕೇಸ್ ತ ಗ್ಲಾಸಸ್ಲ ಮೂಲೆ. ಬೊಕ ದೇವೆರ್ನ ಮಂಟಪ, ಸ್ಟೀಲ್ ರ್ಯಾಕ್, ಬೊಕ ಅವಲೊಂಜಿ ಕಾಟ್ ಆತೆನಾ. ಬೊಕ ದಾದಂಬೆ ಬೊಕ ಅಂತ ಕೆಲವು ಪರತ್ ಬಾಜನ. ಬೊಕ ದಾದಂಬೆ ಆಯುಷನ ಸುಮಾರು ಇಲ್ಲಿ ಗೊಂಬೆದ ಪೂರ ಬ್ಯಾಗ್ ಇತ್ತುಂಡು. ಬೊಕ ಆಯುಷನ ಕೆಲ ಸುಮಾರು ಟಿಫಿನ್ಸ್ ಇತ್ತುಂಡು, ಹಾಟ್ ಬಾಕ್ಸ್ ಸ್ಟೀಲ್ದ ಪೂರ. ಜೋರು ಬರ್ಸ ತುಳ್ಳೆಗೆ, ಜೋರು ಪಂಡ ಜೋರು ತೆಡಿಲು ಮಿಂಚಿ ಪೂರ ಉಂಡು. ಏ ಚಿನ್ನ ವೈಟ್ ಎಂಕಲ್ನ ಪೇಂಟ್ದ ಬೇಲೆ ಪತ್ತಿನೇರ್ದು ಪೂರ ಬೇಲೆ ಅದು ಪೂಜೆ ಪೂರ ಆಯ್ನೆಟ ಪೂರ ಕ್ಲೀನ್ ಆಯ್ನೆಟ ಒಂಜಿ ಪನಿ ಬೈಜಿ. Thank god. ಒಂದು ದೇವೆರೆ ಒಂಜಿ ಏತು thanks ಪನೊಡು. ಇನಿ ತುಲೆಗೆ ಪೂರೆಗಲ ಒತ್ತರ ಬೊಕ್ಕ ಒಂತೆ ಗುಜಿರಿ ಅವಲುಂಡು ಕೊರ್ಪು ನಾಜ ನಿನ್ನೆ ಬರ್ಪೆ ಬಂದಿತ್ತು ಗುಜಿರಿದ ಬೈಜಿ. ಅಂಚ ಯಾನ್ ಮುಲು ನಮ್ಮ ಮುರಣಿ ಇಂದುಂಡು. ಮುರಣಿದ ಕ್ಲೀನ್ ಆಯ್ನೆರ್ದಿಂಚಿ ದಾಲ ಇಜ್ಜಾಂಡು ಉಲಾಯರ್ದು ತೆತ್ತಿ ಕುಡಿ ಇನಿ ಕಾಣ್ತೀನಿ ದಾಲ ಅಂದಿಜ್ಜಾಂಡ್. ಪೇರ್ದ ಪಂಡ ಬೇಯ್ಪಾಯಿನ ವಸ್ತು ದೀಯರೆ ಬಲ್ಲಿಗೆ ಊಲ ಪೂಜೆ ಅನ್ನಗ. ಬಾಕಿದ ಈ ತರಕಾರಿ ಪೂರ ಅಂಡಲ ಮಲ್ಲೆ ಅಂಚ ಬಾವೆ ನಮ್ಮ ಬೆಚ್ಚ ಮಂತುದೆ ತೀನದ ಇಕ್ ಪೇರ್ದ ಒಂದು ಪೆರ್ಪು ಪಾರ್ದು ಇದಿತ್ತನೆ ಒಂದು ತುಪ್ಪ ಮನ್ಪೆರೆ. ಅಂಚ ಅವೆಲ್ಲ ಪೂರ ಅಂದ ಅಕ್ಕಿನ ದಾಲ ದೀದಿಜ. ಇತ್ತೆ ಪೂರಂದ ಸೆಟ್ ಮಂತಂದಿಲ್ಲ. ಎಂಕುಲು ಲಾಸ್ಟ್ ಟೈಮ್ ಒಂಜಿ ಇಂದೆತ ತೆಡಿಲಿದೊಂಜಿ ಸ್ವಿಚ್ ಪಾರ್ದಿತ್ತ. ಐಡ್ದಕ್ಕ ಅವು ಲಾಸ್ಟ್ ಇಯರ್ ಒಂದು ಕುಡೊಂಜಿ ಎಲೆಕ್ಟ್ರಿಷಿಯನ್ ದಾಯ ಬತ್ತ ಆ ಸ್ವಿಚ್ ಇಂದೆತ್ ಬೇತೆ ಸ್ವಿಚ್ ಪಾರ್ದಿತ್ತೆರ್. ಅಂಚ ಅವು ಎಂಕುಲು ದುಂಬು ಪಾರ್ದಿನ ಬಾರಿ ಎಡ್ಡೆ ಸ್ವಿಚ್ ಇತ್ತು. ಜೋರು ತೆಡಿಲು ಉಂಡು. ಅಂಚ ತೆಡಿಲ್ ಬನ್ನಗ ತನ್ನಾತಿಗೆ ಆಫ್ ಆಪುಂಡು, ಟ್ರಿಪ್ ಆಪುಂಡು. ಇಡೀ ಇಲ್ಲದ ಇಲ್ಲು ಸೇಫ್ಟಿ ಆದಿಪ್ಪುಂಡು. ಅವು ಕರೆಂಟ್ ಪಾಸ್ ಆಯರ್ನೆ ಬುಡ್ಪುಜಿ, ಅಂಚ ಅವು ಆಫ್ ಆಪುಂಡು. ಅಂಚ ಅವೇನು ಕೂಡ ಇತ್ತೆ ಮುರಂಡ್ ರೆನೋವೇಷನ್ ಅನಗ ಆ ಸ್ವಿಚ್ಚಿನ ಕೂಡ ಪಾಡ್ಪೇನೆ. ಆ ಒಂಜಿ ಸ್ವಿಚ್ ನೇತ ಉಂಡು. ಅವು ಮಸ್ತ್ ಎಡ್ಡೆ ಅವು ತೆಡಿಲು ಪೂರ ಬನ್ನಗ. ಅವು ಅವು ಒಂದು ಗೊತ್ತಾಪುಜಿ ಬರಿತನ ದೆಪ್ಪೆರೆ ಪೋಣಿತೆ ಮುಟ್ರೆ ಬೋಣ ಸ್ವಿಚ್ಚರ್ ಆಪುಂಡು ಅವು. ಅಂಚ ಡ್ರೆಸ್ ಮುಂದೆ ಇರಿತ್ತೆ ಎರೆಗಾಂಡ ಕೊರ್ರೆ ಒಂಜಿ ಆಲ್ಡೆ ಇರಿತ್ತೆ. ನನ್ನ ಬರ್ತ ಬರ್ತನ ತಂದುಲ ಇರಿಯೆ ಕೊರ್ತುನ ಡ್ರೆಸ್ ಅವು ಮುರಾಣಿಯೇ ಕೊರ್ತೋಡು. ಸಾಧಾರಣ ಪೂರ ಉಂದು ಮಲ್ ತಾಂಡ್ ಒಂತೆ ಒರಿದಿತ್ತುಂಡು. ಒಂದು ಪೂರ ಎಡ್ಡೆ ಡ್ರೆಸ್ ಅಂಚ ಇಂಚ ಕಟ್ಟಿ ಪಂಡ ಪಾಡ್ರ ಒಂದಿನ ಜೋರು ಬರ್ಸ. ಹೊರದ ಫುಲ್ ಕ್ಲೀನ್ ಆಪುಂಡು ಜಾಗ. ಆಂಡಲ ತೂಲೆ ಕಲೆ ಕ್ಲೀನ್. ಯಾನೆ ಕಡೆ ಜಾಲ್ ದೆಕ್ಕೊಡು ನೀನು ಮಸ್ತ್ ಧೂಳಿತ್ತು. ಚಳಿದ ಬಾಂಬೆ ಉಂಟು ಜಾಲ. ಆ ಮುಂದೆ.